ಬುದ್ಧ ಅನ್ನೋ ಶಬ್ದಕ್ಕೆ ಇರುವ ಆಕರ್ಷಣೆಯೇ ಒಂಥರ ಸೂಜಿಗಲ್ಲು. ಆ ಗುರುತ್ವಕ್ಕೆ ತಲೆಬಾಗದ ಶಕ್ತಿ ಯಾರಿಗೂ ಇಲ್ಲ. ಅಂತಹ ಮಹಾನ್ ಚೇತನದ ಬುದ್ಧ ಅನ್ನೋ ಹೆಸರಿನ ಹಿಂದೆ ಇರೋ ಸೂಕ್ಷ್ಮ ರಹಸ್ಯವನ್ನ ಕೇಳಿರಿ. ಈ ಬುದ್ಧ ಅನ್ನೋ ಹೆಸರನ್ನ ಯಾರೊಬ್ಬರೂ ಕರೆದುದಲ್ಲ. ಬುದ್ಧ ಅನ್ನೋ ಶಬ್ದ, ಬುದ್ಧ ಅನ್ನೋ ಹೆಸರನ್ನ ಎಲ್ಲರೂ ಕೂಡಿ ಕರೆದು ರೂಢಿಯಲ್ಲಿ ಹುಟ್ಟಿದ ಹೆಸರು ಬುದ್ಧ. ಬುದ್ಧ ಅನ್ನೋ ಹೆಸರಿನ ಮೂಲವು ಜನಮಾನಸದಲ್ಲಿ ಇರುವಂಥದ್ದು. ನಿಮಗೆ ಗೊತ್ತೇ ಇರುವಂತೆ ನಾವು ನಮ್ಮ ಹಿರಿಯರನ್ನ ಗೌರವದಿಂದ ಅಜ್ಜನವರು, ಅಜ್ಜಾರು ಅಂತಾನೇ ಕರಿತೀವಿ. ಹಾಗೆಯೇ ಹಿರಿಯರಿಗೆ ಹಿಂದಿ ಭಾಷೆಯಲ್ಲಿ ಬುಡ್ಡ, ಬುಡ್ಡಿ ಅನ್ನುತ್ತಾರೆ. ಈ ಬುಡ್ಡ ಅನ್ನೋ ಸರ್ವನಾಮವೇ ಮುಂದೆ ಆ ಮಹಾನ್ ವ್ಯಕ್ತಿಗೆ ಹೊಂದಿಕೊಂಡಿದೆ. ಆ ಜ್ಞಾನೋದಯವಾದ ವ್ಯಕ್ತಿಯೇ ಬುದ್ಧನಾಗಿ ಬೆಳೆದದ್ದು. ಆ ಚೇತನದ ಬೆಳಕಿನಲ್ಲಿಯೇ ನಾವು ನೀವು ಇರೋದು. ಜ್ಞಾನದ ಬೆಳಕನ್ನು ಒಲಿಸಿಕೊಂಡ ವ್ಯಕ್ತಿಯ ಹೆಸರು ನಾವೆಲ್ಲ ರೂಢಿಗತವಾಗಿ ಪ್ರೀತಿಯಿಂದ ಕರೆದದ್ದಾಗಿದೆ. ಹಾಗಾಗಿಯೇ ಆ ಹಿಂದಿ ಭಾಷೆಯ ಬುಡ್ಡ ಈಗಿನ ಬುದ್ಧ, ಬುದ್ಧ ದೇವರಾದದ್ದು. ಆ ಬೆಳಕಿನ ಜ್ಞಾನದ ಕಿರಣ ನಮ್ಮ ನಿಮ್ಮೆಲ್ಲರ ಮೇಲೂ ಇದೆ. ಆ ಬೆಳಕಿಗೆ ಸಾವಿರ ಸಾವಿರ ಶರಣು. ಓಂ ಬುದ್ಧಂ ಶರಣಂ ಗಚ್ಛಾಮಿ.
ನೋಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೋಡಿ.
Thank you.